Yes, ತಮಗೆಲ್ಲರಿಗೂ ಮತ್ತೊಮ್ಮೆ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ತುಂಬ ಹೃದಯದ ಸ್ವಾಗತ. ಮುಂದುವರೆದ ಭಾಗ ಜೀರ್ಣಾಂಗ ವ್ಯವಸ್ಥೆ. ಇಲ್ಲಿ ನೋಡ್ರಿ, ಹಿಂದಿನ ತರಗತಿಯೊಳಗೆ ಮೊದಲನೇದು ಆರಂಭ ಮಾಡೀನಿ. ಮೊದಲನೇದು ಜೀವಕೋಶ ಹೇಳಿದೆ, ಜೀವಶಾಸ್ತ್ರದ ಪರಿಚಯ. ಎರಡನೇದು ಜೀವಕೋಶ, ಎರಡನೇದು ಜೀವಕೋಶ ಹೇಳಿದ್ದೀನಿ. ಅದಾದಮೇಲೆ ಥರ್ಡ್ ಅಂಗಾಂಶ ಹೇಳೀನಿ. ಹೀಗೆ ಸೀರಿಯಲಾಗಿ ಓದ್ಕೊತ ಬರ್ರಿ. ಮೂರನೇದು ಅಂಗಾಂಶ, ನಾಲ್ಕನೇದು ಯಾವ್ದು ಹೇಳಿದ್ನಪ್ಪ ಅಂತ ಕೇಳಿದ್ರೆ ಪೋಷಣೆ ಹೇಳಿದ್ದೀನಿ, ಪೋಷಣೆ. ಇನ್ನು ಐದನೇ ಚಾಪ್ಟರ್ ಯಾವುದಪ್ಪ ಅಂತ ಕೇಳಿದ್ರೆ ಜೀರ್ಣಾಂಗ ವ್ಯವಸ್ಥೆ. ಸೊ ಪ್ಲೀಸ್ ಯಾವಾಗ ನೀವು ಕ್ಲಾಸ್ ಕೇಳ್ತಿರ್ತೀರಿ ಅವಾಗ ಏನು ಮಾಡ್ರಪ್ಪ ಅಂತ ಕೇಳಿದ್ರೆ just take a one copy and please mentioning the things, mention the things what I am telling in the class. Okay, I will provide you notes. ನಾನು ನಿಮ್ಗೆ ನೋಟ್ಸ್ ಕೊಡ್ತೀನಿ ಆಮೇಲೆ, don't worry. But ಇರಲಿ, ಆದರೂ ಒಂದ್ಸಲ ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ ನೀವು ಇದನ್ನು ಬಳಕೆ ಮಾಡಲೇಬೇಕು. ಮುಂದುವರೆದ ಭಾಗ ಜೀರ್ಣಾಂಗ ವ್ಯವಸ್ಥೆ. ಮೊದಲನೇದಾಗಿ ಜೀರ್ಣಾಂಗ ವ್ಯವಸ್ಥೆ ಹೇಳೋಕ್ಕಿಂತ ಮುಂಚೆ ಜೀರ್ಣಕ್ರಿಯೆ ಎಂದರೇನು? ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ಎಂದರೇನು ಅರ್ಥ ಮಾಡ್ಕೋರಿ. ಏನು ಜೀರ್ಣಕ್ರಿಯೆ ಅಂದ್ರೆ ಆಹಾರವನ್ನು ಜೀರ್ಣ ಮಾಡುವಂಥ ಪ್ರಕ್ರಿಯೆ ಜೀರ್ಣಕ್ರಿಯೆ ಅಂತ ಕರೀತಾರೆ, ಹೌದಾ? <laughs> Yes sir. ನೋಡ್ರಿ, ಸಂಕೀರ್ಣ ರೂಪದ ಆಹಾರದ ಘಟಕಾಂಶಗಳನ್ನು ಸಂಕೀರ್ಣ ರೂಪದ ಆಹಾರದ ಘಟಕಾಂಶಗಳನ್ನು ಅಥವಾ ಆಹಾರವನ್ನು ಯಾವ ರೂಪಕ್ಕೆ? ಸರಳ ರೂಪಕ್ಕೆ ಪರಿವರ್ತನೆ ಮಾಡುವ ಪ್ರಕ್ರಿಯೆಗೆ, ಸರಳ ರೂಪಕ್ಕೆ ಪರಿವರ್ತನೆ ಮಾಡುವ ಪ್ರಕ್ರಿಯೆಗೆ ಪರಿವರ್ತನೆ ಮಾಡುವ ಪ್ರಕ್ರಿಯೆಗೆ ಏನಂತಾರಪ್ಪ ಅಂತ ಕೇಳಿದ್ರೆ ಜೀರ್ಣಕ್ರಿಯೆ ಅಂತ ಕರೀತಾರೆ. ಸರ್, ಸಂಕೀರ್ಣ ರೂಪದ ಆಹಾರ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್, ಇದು ಒಂದು ರೊಟ್ಟಿ ಐತಿ, ಇದೊಂದು ಸಂಕೀರ್ಣ ರೂಪ. ಈ ರೊಟ್ಟಿಯನ್ನು ಹಿಂಗೆ ತುಂಡು ತುಂಡು ತುಂಡುಗಳಾಗಿ ಪರಿವರ್ತನೆ ಮಾಡಿದೆ ಅಂದ್ರೆ ಇದು ಸರಳ ರೂಪ ಅಂತೀರೋ ಇಲ್ಲೋ? ಅಂತೇವ್ರಿ ಸರ್, ಆಬ್ವಿಯಸ್ಲಿ ಇದು ಸರಳ ರೂಪ, ಹೌದಂತೀರಿ ಇಲ್ಲ ಅಂತೀರಿ? ಎಸ್ ಸರ್, ಇದು ಯಾವ ರೂಪ? ಸರಳ ರೂಪ. ಇಷ್ಟೇ ಐತಿ, ದೊಡ್ಡದೇನಿಲ್ಲ, ಭಾಳ ಸರಳ ಐತಿ. ಇದೊಂದು ದೊಡ್ಡ ರೊಟ್ಟಿ, ಇದನ್ನು ತುಣುಕುಗಳಾಗಿ ವಿಂಗಡಣೆ ಮಾಡೀವಿ, ಇದಕ್ಕೇನಂತ ಕರೀತಾರ? ಸರಳ ರೂಪ. ಇದು ಸಂಕೀರ್ಣ ರೂಪ. ಸೊ ಈ ಸಂಕೀರ್ಣ ರೂಪದಲ್ಲಿರುವಂತಹ ಆಹಾರವನ್ನು ಸಂಕೀರ್ಣ ರೂಪಕ್ಕೆ ಪರಿ ಸಂಕೀರ್ಣ ರೂಪದಲ್ಲಿರುವಂತಹ ಆಹಾರದ ಘಟಕಾಂಶವನ್ನು ಯಾವ ರೂಪಕ್ಕೆ? ಸರಳ ರೂಪಕ್ಕೆ ಪರಿವರ್ತನೆ ಮಾಡುವ ಪ್ರಕ್ರಿಯೆಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಜೀರ್ಣಕ್ರಿಯೆ ಅಂತ ಕರೀತಾರೆ. ಏನಂತ ಕರೀತಾರ? ಜೀರ್ಣಕ್ರಿಯೆ. ಬಟ್ ನೀವು ಹೆಡ್ಡಿಂಗ್ ಜೀರ್ಣಾಂಗ ವ್ಯವಸ್ಥೆ ಬರ್ದಿರಿ. ಜೀರ್ಣಾಂಗ ವ್ಯವಸ್ಥೆ ಯಾಕೆ ಬರ್ದೀನಿ ಅಂದ್ರೆ ನೋಡ್ರಿ, ಜೀರ್ಣಕ್ರಿಯೆ ಮಾಡೋದಕ್ಕೆ ದೇಹದ ಅಂಗಗಳು ಎಷ್ಟು ಅದಾವ ಅಂತ ನೋಡ್ರಿ ಇಲ್ಲಿ. ಜೀರ್ಣಕ್ರಿಯೆ ಮಾಡೋದಕ್ಕೆ ಒಂದು ಅಂಗ, ಎರಡು, ನೋಡ್ರಿ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಜೀರ್ಣಕ್ರಿಯೆ ಮಾಡೋದಕ್ಕೆ ಒಂಬತ್ತು ಅಂಗಗಳದಾವ. ಸೊ ಜೀರ್ಣಕ್ರಿಯೆಯನ್ನು ಮಾಡುವಂತಹ ದೇಹದ ಎಲ್ಲ ಅಂಗಗಳ ಸಮೂಹಕ್ಕೆ ಅಂಗ ವ್ಯವಸ್ಥೆ ಅಂತ ಕರಿತಿದ್ವಿ. ಸದ್ಯಕ್ಕೆ ಏನು ಮಾಡತ್ತವ ಇವೆಲ್ಲ ಅಂಗಗಳು ಸೇರ್ಕೊಂಡು ಜೀರ್ಣ ಮಾಡತ್ತವ ಆಹಾರವನ್ನು, ಹಿಂಗಾಗಿ ಇದಕ್ಕೆ ಜೀರ್ಣಾಂಗ ವ್ಯವಸ್ಥೆ ಅಂತ ಕರೀತಾರೆ.
ಭಾಳ ಸರಳ ಐತಿ ಯೋಚನೆ ಮಾಡ್ಬೇಕಂದ್ರೆ. ನೋಡ್ರಿ, ಸಂಕೀರ್ಣ ರೂಪದ ಆಹಾರವನ್ನು ಸರಳ ರೂಪಕ್ಕೆ ಪರಿವರ್ತನೆ ಮಾಡುವಂಥ ಪ್ರಕ್ರಿಯೆಗೆ ಏನಂತ ಕರೀತಾರ? ಜೀರ್ಣ ಜೀರ್ಣಕ್ರಿಯೆ ಅಂತ ಕರೀತಾರ. ಈ ಜೀರ್ಣಕ್ರಿಯೆಯನ್ನು ಮಾಡುವ ದೇಹದ ಎಲ್ಲ ಅಂಗಗಳ ಸಮೂಹಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಜೀರ್ಣಾಂಗ ವ್ಯವಸ್ಥೆ. ಜೀರ್ಣಕ್ರಿಯೆಯನ್ನು ನೆರವೇರಿಸಿಕೊಡುವಂಥ ದೇಹದ ಅಂಗಗಳಿಗೆ, ದೇಹದ ಜೀ ದೇಹದ ಅಂಗಗಳ ಗುಂಪಿಗೆ ಏನಂತ ಕರೀತಾರ? ಜೀರ್ಣಾಂಗ ವ್ಯವಸ್ಥೆ, ಡೈಜೆಸ್ಟಿವ್ ಸಿಸ್ಟಮ್ ಅಂತ ಕರೀತಾರೆ. ಯಾವ್ಯಾವ ಸಂಕೀರ್ಣ ರೂಪದ ಆಹಾರದ ಘಟಕಾಂಶಗಳನ್ನು ನಾವು ಆಹಾರದಿಂದ ಪಡ್ಕೊಂತೀವಿ ಸರ್? ಕೆಲವೊಂದಿಷ್ಟು ಆಹಾರದ ಘಟಕಾಂಶಗಳು ಸಂಕೀರ್ಣ ರೂಪದೊಳಗಿರ್ತಾವೆ, ಕೆಲವೊಂದಿಷ್ಟು ಆಹಾರದ ಘಟಕಾಂಶಗಳು ಸರಳ ರೂಪದೊಳಗಿರ್ತಾವೆ. ಸಂಕೀರ್ಣ ರೂಪದೊಳಗಿರುವಂಥ ಆಹಾರದ ಘಟಕಾಂಶಗಳಂದ್ರೆ ಮೊದಲನೇದಾಗಿ ಕಾರ್ಬೋಹೈಡ್ರೇಟ, ನೀವು ಕೇಳಿರ್ತೀರಿ ಇದನ್ನ. ಮೊದಲನೇದಾಗಿ ಕಾರ್ಬೋಹೈಡ್ರೇಟ, ಎರಡನೇದು ಫ್ಯಾಟ್ ಅಂದ್ರೆ ಕೊಬ್ಬು, ಮೂರನೇದು ಪ್ರೋಟೀನ್. ಮೂರನೇದು ಯಾವ್ದ್ರಿ? ಪ್ರೋಟೀನ್. ಇವು ಮೂರು ಏನಪ್ಪಾ ಅಂತ ಕೇಳಿದ್ರೆ ಆಹಾರದ ಘಟಕಾಂಶಗಳು. ಕಾರ್ಬೋಹೈಡ್ರೇಟ್ ಅನ್ನೋದೊಂದು ಸರಳ ರೂಪ ಆದ್ರೆ ಇದ್ರ ಸಂಕೀರ್ಣ ಸಾರಿ ಸರಳ ಸಂಕೀರ್ಣ ರೂಪ ಆದ್ರೆ ಇದ್ರ ಸರಳ ರೂಪಕ್ಕೆ ಏನಂತ ಕರೀತಾರ ಸರಪ್ಪ ಅಂತ ಕೇಳಿದ್ರೆ ಗ್ಲುಕೋಸ್ ಅಂತ ಕರೀತಾರ. ಏನಂತ ಕರೀತಾರ? ಗ್ಲುಕೋಸ್ ಅಂತ ಕರೀತಾರ. ಫ್ಯಾಟ್ ಅನ್ನೋದು ಸಂಕೀರ್ಣ ರೂಪ ಆದ್ರೆ ಆಹಾರದ್ದು ಇದ್ರ ಸರಳ ರೂಪಕ್ಕೆ ಏನಂತ ಕರೀತಾರ? ಫ್ಯಾಟಿ ಆಸಿಡ್ ಅಥವಾ ಕೊಬ್ಬಿನ ಆಮ್ಲ ಅಂತ ಕರೀತಾರ. ಯಾವ ಆಮ್ಲ? ಕೊಬ್ಬಿನ ಆಮ್ಲ. ಭಾಳ ದೊಡ್ಡದಿಲ್ರಿ, ಸರಳ ಐತಿ, ಭಾಳ ಯೋಚನೆ ಮಾಡೋದಿಲ್ಲ. ಪ್ರೋಟೀನ್ ಅನ್ನೋದು ಸಂಕೀರ್ಣ ರೂಪ ಆಗಿತ್ತಂದ್ರೆ ಪ್ರೋಟೀನ್ನ ಸಂಕೀರ್ಣ ರೂಪದ ಪ್ರೋಟೀನ್ನ ಸರಳ ರೂಪಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಅಮೈನೋ ಆಮ್ಲ ಅಂತ ಕರೀತಾರೆ. ಯಾವ ಆಮ್ಲ ಅಂತ ಕರೀತಾರ? ಅಮೈನೋ ಆಮ್ಲ ಅಂತ ಕರೀತಾರೆ. ಈಸಿಯಾಗಿ ನಾ ಏನು ಹೇಳತ್ತೀನಿ ತಿಳ್ಕೊರಿ, ಕಾರ್ಬೋಹೈಡ್ರೇಟ್ ಅನ್ನೋದೊಂದು ಸಂಕೀರ್ಣ ರೂಪ ಆದ್ರೆ ಇದರ ಸರಳ ರೂಪಕ್ಕೆ ಏನಂತ ಕರೀತಾರ? ಗ್ಲುಕೋಸ್ ಅಂತ ಕರೀತಾರ. ಫ್ಯಾಟ್ ಅನ್ನೋದೊಂದು ಸಂಕೀರ್ಣ ರೂಪ ಆದ್ರೆ ಇದು ಸರಳ ರೂಪಕ್ಕೆ ಫ್ಯಾಟಿ ಆಸಿಡ್ ಅಂತ ಕರೀತಾರೆ ಅಥವಾ ಕೊಬ್ಬಿನ ಆಮ್ಲ. ಪ್ರೋಟೀನ್ ಅನ್ನೋದೊಂದು ಸಂಕೀರ್ಣ ರೂಪ ಆದ್ರೆ ಸರಳ ರೂಪಕ್ಕೆ ಏನಂತ ಕರೀತಾರ? ಅಮೈನೋ ಆಮ್ಲ ಅಂತ ಕರೀತಾರೆ. ನಾ ಏನು ಹೇಳತ್ತೀನಿ ಅವಾಗ ನಡೆದಾಯ್ತು, ಸಂಕೀರ್ಣ ರೂಪದ ಆಹಾರದ ಘಟಕಾಂಶಗಳನ್ನು ಯಾವ ರೂಪಕ್ಕೆ ಸರಳ ರೂಪಕ್ಕೆ ಪರಿವರ್ತನೆ ಮಾಡುವ ಪ್ರಕ್ರಿಯೆಗೆ ಜೀರ್ಣಾಂಗ ವ್ಯವಸ್ಥೆ, ಜೀರ್ಣಕ್ರಿಯೆ ಅಂತ ಕರೀತಾರೆ. ಜೀರ್ಣಕ್ರಿಯೆಯನ್ನು ಮಾಡುವ ದೇಹದ ಗುಂಪುಗಳಿಗೆ ಜೀರ್ಣಾಂಗ ವ್ಯವಸ್ಥೆ ಅಂತ ಕರೀತಾರೆ. ಒಂದು ವೇಳೆ ನಾವು ನಾನು ಎಲ್ಲರ ಮುಂದೆ ಈ ಜೀರ್ಣಾಂಗ ವ್ಯವಸ್ಥೆ ಪೂರ್ತಿ ಡೀಟೇಲ್ ಆಗಿ ಹೇಳ್ಬೇಕಾದ್ರೆ, ಕಾರ್ಬೋಹೈಡ್ರೇಟ್ ಇದ್ದಿದ್ದು ಗ್ಲೂಕೋಸ್ ಆಗೈತಿ ಅಂದಂದ್ರೆ ಹಂಗಂದ್ರೆ ಕಾರ್ಬೋಹೈಡ್ರೇಟ್ನ ಜೀರ್ಣ ಆಗೈತಿ ಅಂದಂಗೆ ಹೌದಂತೀರಿ ಇಲ್ಲ ಅಂತೀರಿ? Yes sir, obviously. ಅದೇ ಒಂದು ವೇಳೆ ಕೊಬ್ಬಿದ್ದಿದ್ದು ಕೊಬ್ಬಿನ ಆಮ್ಲ ಆಗೈತಿ ಅಂದ್ರೆ ಕೊಬ್ಬಿಂದ ಜೀರ್ಣ ಆಗೈತಿ, ಕೊಬ್ಬು ಜೀರ್ಣ ಆಗೈತಿ ಅಂತ ಅರ್ಥ. Yes sir, obviously. ಪ್ರೋಟೀನ್ಗಳು ಅಮೈನೋ ಆಮ್ಲಗಳಾಗಿ ಪರಿವರ್ತನೆ ಆಗ್ಯಾವಪ್ಪ ಅಂತ ಕೇಳಿದ್ರೆ ಇದಕ್ಕೆ ಅಮೈನೋ ಆಮ್ಲ ಅಂತ, ಸಾರಿ ಪ್ರೋಟೀನ್ಗಳು ಅಮೈನೋ ಆಮ್ಲವಾಗಿ ಪರಿವರ್ತನೆ ಆಗ್ಯಾವ ಅಂದ್ರೆ ಪ್ರೋಟೀನ್ ಜೀರ್ಣ ಆಗೈತಿ ಅಂತ ಅರ್ಥ. ಹ್ಞೂ ಅಂತೀರ? ಹ್ಞೂ ಅಂತೀರ? ಆಬ್ವಿಯಸ್ಲಿ ಹ್ಞೂ ಅಂತೀವಿ ಸರ್, ಅನ್ಲೇಬೇಕ್ರಿ. ಹೌದಾ? ಇದಕ್ಕೆ ಏನಂತ ಕರಿತೀರಿ? ಜೀರ್ಣಾಂಗ ವ್ಯವಸ್ಥೆ ಅಂತ ಕರಿತೀರಿ. ಭಾಳ ಇಂಪಾರ್ಟೆಂಟ್ ಐತಿ, ಅಷ್ಟೇ ಸರಳನೂ ಐತಿ ಚಾಪ್ಟರ್, ಒಟ್ಟ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಭಾಳ ಸರಳ ಐತಿ. ಹೌದಾ? ಇದು ಗೊತ್ತಾಗತೈತಿ ನಿಮ್ಗೆ. ಹಾಗಂದ್ರೆ ಮುಂದಕ್ಕೆ ಬರ್ತೀನಿ. ಮುಂದಕ್ಕೆ ಬಂದ್ರಿ ಅಂದ್ರೆ ಮೊದಲನೇದಾಗಿ ನೋಡ್ರಿ, ಜೀರ್ಣಕ್ರಿಯೆ. ಯಾವ ಕ್ರಿಯೆ? ಜೀರ್ಣಕ್ರಿಯೆ ಮತ್ತೆ ಜೀರ್ಣಾಂಗ ವ್ಯವಸ್ಥೆ. ಜೀರ್ಣಾಂಗ ವ್ಯವಸ್ಥೆ ಅರ್ಥ ಮಾಡ್ಕೊರಿ. ಎದಕ್ಕೆ ಬರ್ತೀನಿ ಎರಡು ಪದಗಳು, ಇದೇ ಬೇರೆ ಇದೇ ಬೇರೆ. ಹೌದಾ? ನೋಡ್ರಿ, ಈ ಜೀರ್ಣಾಂಗ ವ್ಯವಸ್ಥೆ ಸಂಪೂರ್ಣವಾಗಿ ಒಂದೇ. ಇಲ್ಲಿ ನಾಳೆ ಗೊತ್ತಾಗೋದಿಲ್ಲ ನಿಮಗೆ.
ಜೀರ್ಣಾಂಗ ವ್ಯವಸ್ಥೆ ಅನ್ನೋದು ಹೆಂಗೆ ಕಂಡು ಬರತೈತೆ ಅಂದ್ರೆ ನಿಮ್ಗೆ ಒಂದು ಚಿತ್ರ ತೆಗೆದು ತೋರಿಸ್ತೀನಿ, ದಯಮಾಡಿ ಒಂದು ನಿಮಿಷ ಪೇಷಿಯನ್ಸ್ಲೇ ಕೇಳ್ರಿ. ಸುಮ್ಮನೆ ಗಮನಿಸ್ಬೇಕು ಒಂಚೂರು. ದೇವ್ರು ಒಳ್ಳೇದು ಮಾಡ್ತಾನೆ. ಹಿಂಗೆ ಚಿತ್ರ ತೆಗಿಯಾಕರೆ ಗಪ್ ಕೂತ್ ಕೇಳಿದ್ರಿ ಅಂದ್ರೆ ನಿಮ್ಗೆ ದೇವರು ಒಳ್ಳೇದು ಮಾಡ್ತಾನೆ. ಯಾಕಂದ್ರೆ ನಾ ಈ ಕಡೆ ಚಿತ್ರ ತೆಗೀದು ನೀವು ಮಾತಾಡ್ಕೋತ ಕೂತ್ರಿ ಅಂದ್ರೆ ಅದೇನಂತಾರೆ, ಅಸಹಾಯಕ ಸ್ಥಿತಿಯಲ್ಲಿದ್ದಾಗ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ದಂಗೆ ಆಗುತ್ತೆ. ಇದು ಬಾಯಿ ಅಂಗಳ ಅಥವಾ ಬಾಯಿ ಅಂತ ತಿಳ್ಕೊರಿ. ಇದು ಗಂಟಲು, ಗಂಟಲು, ಇದು ಅನ್ನನಾಳ, ಅನ್ನನಾಳ, ಇದು ಜಠರ, ಜಠರ, ಸಣ್ಣ ಕರುಳು, ಅದಾದ್ಮೇಲೆ ಇದು ದೊಡ್ಡ ಕರುಳು. ಸುಮ್ಮನೆ ಚಿತ್ರ ತೆಗೆಸಲಾತೀನಿ. ಇದು ಮಲದ್ವಾರ ಅಥವಾ ಗುದದ್ವಾರ ಅಂತ ಕರೀತಾರೆ. ಮಲದ್ವಾರ ಏನಸ್ ಅಂತ ಕರೀತಾರೆ ಇಂಗ್ಲೀಷ್ ಅವರು. ಇಷ್ಟೆಲ್ಲ ಘಟಕಾಂಶಗಳದಾವ. ಇವೆಲ್ಲ ದೇಹದ ಅಂಗಗಳ ಗುಂಪಿಗೆ ಏನಂತ ಕರೀತಾರೆ? ಜೀರ್ಣಾಂಗ ವ್ಯವಸ್ಥೆ ಅಂತ ಕರೀತಾರೆ. ಬಟ್ ಇದನ್ನ ಎದಕ್ಕೆ ತೆಗೆದ್ನಿ ಅಂದ್ರೆ ಇಲ್ಲಿ ಹಿಂದೆ ಚಿತ್ರ ಆಯ್ತು ಮಾಸ್ತರ್, ಈಗ ಯಾಕೆ ತೆಗೆದಿದ್ದು ಅಂತ ಕೇಳಿದ್ರೆ, ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿ ತನಕ ಒಂದೇ ಪೈಪ್ ಅದ, ಬೇರೆ ಪೈಪ್ಗಳೇ ಕಾಣತಿಲ್ಲ. ಇಲ್ಲಿ ಹಿಡಿದು ಇಲ್ಲಿ ತನಕ ಒಂದೇ ನಾಳ ಐತಿ, ಸಿಂಗಲ್ ಪೈಪ್. ಇದೇ ಎಲ್ಲೆಲ್ಲರೇ ಫೋಲ್ಡ್ ಆಗೈತಿ ಹೊರತು ಫೋಲ್ಡ್ ಆಗೈತಿ ಹೊರತು ಎಲ್ಲಿ ಇದು ಡಿಟ್ಯಾಚ್ ಆಗಿಲ್ಲ, ಬಿಟ್ಟು ಬೇರೆ ಕಡೆ ಕನೆಕ್ಟ್ ಇಲ್ಲ. ಸೊ ಈ ನಾಳ ಒಂದೇ ಐತಿ. ಬಾಯಂಗಳದ ಹಿಡಿದು ಮಲದ್ವಾರ ತನಕ ಜೀರ್ಣಾಂಗ ವ್ಯವಸ್ಥೆ ಒಂದೇ ನಾಳದೊಳಗೆ ಕಂಡು ಬರತೈತಿ. ಈ ನಾಳವನ್ನ ಪಚನ ನಾಳ ಅಂತ ಕರೀತಾರೆ. ಯಾವ ನಾಳ? ಪಚನ ನಾಳ, or otherwise it is called as alimentary canal. ಯಾವ ಕೆನಾಲ್? ಎಲಿಮೆಂಟರಿ ಕೆನಾಲ್ ಅಂತ ಕರೀತಾರೆ. ಸೊ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ, ಪಚನ ನಾಳದ ಉದ್ದ ಎಷ್ಟಪ್ಪ ಅಂತ ಕೇಳಿದ್ರೆ ಒಂಬತ್ತು ಮೀಟರ್. ಈಗ ಸರಳವಾಗಿ ಹೇಳ್ಬೋದಲ್ಲ, ಜೀರ್ಣಾಂಗ ವ್ಯವಸ್ಥೆ ಎಷ್ಟು ಉದ್ದವಾಗಿರ್ತೈತೆ ಅಂತ ಕೇಳಿದ್ರೆ ಒಂಬತ್ತು ಮೀಟರ್ ಇರ್ತೈತಿ. ಪಚನ ನಾಳ ಅಂದ್ರೆ ಏನು ಗೊತ್ತಾಯ್ತು ನಿಮ್ಗೆ? ಜೀರ್ಣಾಂಗ ವ್ಯವಸ್ಥೆಯು ಒಂದೇ ನಾಳದೊಳಗೆ ಕಂಡು ಬರತೈತಿ, ಒಂದೇ ಪೈಪ್ ಒಳಗೆ ಕಂಡು ಬರತೈತಿ. ಈ ಪೈಪಿಗೆ ನಾಳಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಪಚನ ನಾಳ ಅಂತ ಕರೀತಾರೆ. ಆಂಗ್ಲ ಭಾಷೆ ಒಳಗೆ ಇದಕ್ಕೆ ಎಲಿಮೆಂಟರಿ ಕೆನಾಲ್ ಅಂತ ಕರೀತಾರೆ. ಈ ಪಚನ ನಾಳದ ಉದ್ದ ಎಷ್ಟಪ್ಪ ಅಂತ ಕೇಳಿದ್ರೆ ಒಂಬತ್ತು ಮೀಟರ್. ಹೌದ್ರಾ? ಸೊ ಈ ಪಚನ ನಾಳ ಎಲ್ಲಿಂದ ಆರಂಭ ಆಕೈತಿ? ಬಾಯಂಗಳದಿಂದ, ಬಾಯಂಗಳದಿಂದ. ಸೊ ಮೊದಲನೇದಾಗಿ ಬಾಯಂಗಳ ಆದಮೇಲೆ ಗಂಟಲು, ಅನ್ನನಾಳ, ಜಠರ, ಸಣ್ಣ ಕರುಳು, ದೊಡ್ಡ ಕರುಳು, ಆಮೇಲೆ ಮಲದ್ವಾರ ತನಕ ಹರಡಿರ್ತೈತಿ. ಬಾಯಂಗಳದಿಂದ ಆರಂಭ ಆಗತೈತಿ. ಏನದು? ಈ ಏನಂತದ ಪಚನನಾಳ. ಸೊ ಬಾಯಂಗಳದಿಂದ ಆರಂಭ ಆಗೈತಿ ಅಂದ್ರೆ ಬಾಯಂಗಳದೊಳಗೆ ಮೊದಲು ಯಾವ ರೀತಿ ಏನು ಮಾಡತ್ತ, ಒಟ್ಟು ಸೇರಿಸಿ ಜೀರ್ಣಕ್ರಿಯೆ ಮಾಡತ್ತಾವ. ಇಂಪಾರ್ಟೆಂಟಾಗಿ ಬಾಯಿ ಅಂತ ಕರಿಬೇಕಿತ್ತು. ಯಾಕೆ ಬಾಯಂಗಳ ಅನ್ನತ್ತಾರಂದ್ರೆ ಒಂದೇ ಅಂಗ ಇಲ್ಲ ಇಲ್ಲಿ. ಬಾಯಿ ಅಂದ್ರೆ ಬಾಯಿ ಮೂಲಕ ಒಂದೇ ರೀತಿಯಿಂದ ನಡೆಯತ್ತಿಲ್ಲ ಜೀರ್ಣಕ್ರಿಯೆ. ಬಾಯಿಯೊಳಗೆ ಇನ್ನೊಂದಿಷ್ಟು ಅಂಗಗಳು ಅದಾವ, ಅವು ಸಹ ಏನು ಮಾಡತ್ತಾವಪ್ಪ ಅಂತ ಕೇಳಿದ್ರೆ ಜೀರ್ಣಕ್ರಿಯೆಗೆ ಸಹಾಯ ಮಾಡತ್ತಾವ. ಮೊದಲನೇದಾಗಿ ಹಲ್ಲು, ಮೊದಲನೇದಾಗಿ ಹಲ್ಲು, ಎರಡನೇದಾಗಿ ನಾಲಿಗೆ, ಮೂರನೇದಾಗಿ ಮೂರನೇದಾಗಿ ಯಾವುದಪ್ಪ ಅಂತ ಕೇಳಿದ್ರೆ ಲಾಲಾರಸ, ಸಲೈವ ಅಂತ ಕರಿತೀರಿ. ಸಲೈವ ಯಾರೇ ಇಂಗ್ಲೀಷ್ದಾಗ ಏನಂತಾರೆ ಅದನ್ನು? ಜಿಯೋಗ್ರಫಿ ಓದೋರು ಇದ್ರಿ ಅಂದ್ರೆ ಮ್ಯಾಗ್ಮಾ ಅಂತ ತಿಳಿದ್ರಿ ಮತ್ತೆ ಎಲ್ಲ. This is not magma, this is saliva. Magma ಅಂದ್ರೆ ಲಾವಾರಸ, ಸಲೈವ ಅಂದ್ರೆ ಲಾಲಾರಸ. ಅರ್ಥ ಆಗತೈತ್ರ? ಈ ಮೂರು ಘಟಕಾಂಶಗಳಿಂದ ಬಾಯಂಗಳದೊಳಗೆ ಏನಾಗತೈತಿ? ಜೀರ್ಣಕ್ರಿಯೆ ನಡೆದೈತಿ. Yes sir. So ಮೊದಲನೇದಾಗಿ let me explain about teeth, sorry tooth. Let me explain about tooth. ಮೊದಲಿಗೆ ಹಲ್ಲುಗಳ ಬಗ್ಗೆ ಹೇಳ್ತೀನಿ, ಆಮೇಲೆ ನಾಲಿಗೆ ಬರೋನು, ಆಮೇಲೆ ಲಾಲಾರಸಕ್ಕೆ ಬರೋನು. ಹಲ್ಲು ಅಂತ ಹೆಡ್ಡಿಂಗ್ ಹಾಕ್ಲಾ ಇಲ್ಲಿ? ಎಸ್ ಸರ್, ಇಲ್ಲಿ ಹಲ್ಲು ಅಂತ ಹೆಡ್ಡಿಂಗ್ ಹಾಕ್ತೀನಿ. ತಗೋರಿ ಸರ್, ನಿಮ್ಗೆ ಹೆಚ್ಚಿಂದ ಏನದು? ಹಲ್ಲಿನ ಕುರಿತು ಅಧ್ಯಯನ ಮಾಡೋ ಶಾಸ್ತ್ರ. ಯಾರ ಕುರಿತು? ಹಲ್ಲಿನ ಕುರಿತು ಅಧ್ಯಯನ ಮಾಡೋ ಶಾಸ್ತ್ರ ಓಡಂಟಾಲಜಿ. ಓಡಿ ಹೊಂಟಾಲಜಿ ಅಲ್ಲ, ಓಡಂಟಾಲಜಿ. ಯಾಲಜಿ? ಓಡಂಟಾಲಜಿ. ಯಾರ ಕುರಿತು ಅಧ್ಯಯನ ಮಾಡೋದು? ಹಲ್ಲಿನ ಕುರಿತು. ಅಗೇನ್ ಹಲ್ಲುಗಳು ಯಾವುದರಿಂದ ಮಾಡಲ್ಪಟ್ಟಿರ್ತಾವೆ? These are again made up of calcium and phosphorus. Again ನೀವು ಯಾವುದರಿಂದ ಮಾಡಲ್ಪಟ್ಟಿರ್ತಾವ ಅಂದ್ರೆ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ಗಳಿಂದ ಮಾಡಲ್ಪಟ್ಟಿರ್ತಾವೆ. ಯಾರಪ್ಪ ಅಂತ ಕೇಳಿದ್ರೆ ಹಲ್ಲು. ಇಲ್ಲಿ ಹಿಂದೆ ಏನೋ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಇಂದ ಮಾಡಲ್ಪಟ್ಟಿತ್ತಲ್ರಿ ಸರ, ಮೂಳೆಗಳು ರೀ. ಅದರಿಂದ ಮಾಡಲ್ಪಟ್ಟಿದ್ದು ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಇಂದ. ಮುಂದಕ್ಕೆ ಬರ್ತೀನಿ. ಹಲ್ಲುಗಳನ್ನು ಅಥವಾ ಹಲ್ಲುಗಳ ಮೇಲೆ ಕಂಡುಬರುವಂಥ ಎನಾಮಲ್ ಎಂಬ ಪದರ, ಎನಾಮಲ್ ಎಂಬ ಪದರ ಹೆಂಗ? ಇದೊಂದು ಹಲ್ಲು ತಿಳ್ಕೊರಿ, ಹಿಂಗೆ ಇಲ್ಲೊಂದು ಹಲ್ಲದ, ಈ ಹಲ್ಲಿನ ಮೇಲೆ ಕಂಡು ಬರುವಂಥ ಒಂದು ಪದರ ಎಲ್ಲಿರ್ತೈತಪ್ಪ ಅಂದ್ರೆ ಹಿಂಗಿರ್ತೈತೆ ಒಂದು ಪದರ. ಇದ್ರ ಮೇಲೆ ಹೊಸದು ಕಂಡು ಬರಂಗಿಲ್ಲ, ಹಳದಿ ಕಲರ್. ಸುಮ್ಮನೆ ನಿಮ್ಗೆ ಇಲ್ಲೊಂದು ಪದರ ಇರ್ತೈತೆ ಅಂತ ತೋರಿಸ್ಲಾತೀನಿ. ಈ ಪದರಕ್ಕೆ ಏನಂತಾರಪ್ಪ ಅಂತ ಕೇಳಿದ್ರೆ this layer is called as enamel. ಈ ಎನಾಮಲ್ ಎಂಬ ಪದರವನ್ನು ದೇಹದ ದೇಹದ ಅತ್ಯಂತ ಗಟ್ಟಿಯಾದ ಭಾಗ ಅಂತ ಕರೀತಾರೆ. ಯಾವ ಭಾಗ? ದೇಹದ ಗಟ್ಟಿಯಾದ ಭಾಗ. ಯಾರನ್ನ? ಎನಾಮಲ್ ಎಂಬ ಪದರವನ್ನು. ಎಲ್ಲೈತದೆ ಎನಾಮಲ್ ಎಂಬ ಪದರ? ಇದು ಕ ಹಲ್ಲಿನ ಮೇಲೆ ಕಂಡು ಬರ್ತೈತಿ. ಎಲ್ಲಿ ಕಂಡು ಬರ್ತೈತಿ ರೀ? ಹಲ್ಲಿನ ಮೇಲೆ ಕಂಡು ಬರ್ತೈತಿ. ಎಸ್. ಅದಾದ್ಮೇಲೆ ನೆಕ್ಸ್ಟ್ ಬರ್ತೀನಿ ಮೂರನೇದು, ಹಲ್ಲುಗಳನ್ನು ವಯಸ್ಸಿನ ಆಧಾರದ ಮೇಲೆ. ಯಾವ ಆಧಾರದ ಮೇಲೆ? ವಯಸ್ಸಿನ ಆಧಾರದ ಮೇಲೆ. ಒಂದು ನಿಮಿಷ, ವಯಸ್ಸಿನ ಆಧಾರದ ಮೇಲೆ ಬೇಡ, ಒಂದೇ ನಿಮಿಷ. ಹಲ್ಲುಗಳನ್ನು ರಚನೆ ಆಧಾರದ ಮೇಲೆ ರಚನೆ ಆಧಾರದ ಮೇಲೆ ಏನು ಮಾಡ್ತಾರ? ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಎಷ್ಟು ರೀತಿಯಾಗಿ? ನಾಲ್ಕು ರೀತಿಯಾಗಿ. ಯಾರನ್ನ? ಹಲ್ಲುಗಳನ್ನು. ನೋಡ್ರಿ, ಮೊದಲು ಹೇಳ್ತೀನಿ, ಹಲ್ಲುಗಳನ್ನು ರಚನೆ ಆಧಾರದ ಮೇಲೆ ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡಿದ್ರು. ಒಂದನೇದು ಒಂದನೇದು ಬಾಚಿ ಹಲ್ಲು, ಎರಡನೇದು ಕೋರೆ ಹಲ್ಲು, ಮೂರನೇದು ಮುಂದವಡೆ ಮುಂದವಡೆ, ನಾಲ್ಕನೇದು ದವಡೆ. ಅಂದರೆ ಬಾಚಿ ಹಲ್ಲು, ಬಾಚಿ ಹಲ್ಲು ಇಂಗ್ಲೀಷ್ ಒಳಗೆ ಇವಕ್ಕ ಕೆನೈನ್ ಅಂತ ಕರೀತಾರೆ, ಹೌದಾ? ಸಾರಿ, ಸೀಸರ್ಸ್ ಅಂತ ಕರೀತಾರೆ ಇವಕ್ಕೆ. ಇಂಗ್ಲೀಷ್ ಒಳಗೆ ಏನಂತ ಕರೀತಾರೆ? ಸೀಸರ್ಸ್. ಏನಂತ ಕರೀತಾರೆ ರೀ? ಸೀಸರ್ಸ್, ಸೀಸರ್ಸ್. ಎರಡನೇದು ಇನ್ಸೀಸರ್ಸ್, ಹೌದಾ? ಅಥವಾ ಕೆನೈನ್ ಅಂತ ಕರೀತಾರೆ ಇವಕ್ಕೆ. I think ಇವು ಕೆನೈನ್ ಅಂತಿರ್ಬೇಕು. ಮೂರನೇದು ಪ್ರೀಮೋಲಾರ್ಸ್, ಪ್ರೀಮೋಲಾರ್ಸ್. ನಾಲ್ಕನೇದು ಮೋಲಾರ್ಸ್. ಗೊತ್ತಾಗತ್ತೈತಾ? ಬಾಚಿ ಹಲ್ಲು ಅಂದ್ರೆ ಮುಂದೆ ಕಂಡು ಬರತ್ತಾವಲ್ರಿ ಹಲ್ಲುಗಳು, ಇವಕ್ಕೂ ಬಾಚಿ ಹಲ್ಲು ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, ಸೇಬು ಹಣ್ಣು, ಪೇರುಕಾಯಿ, ಆಮೇಲೆ ಚಿಕ್ಕುಕಾಯಿ ತಿನ್ನುವಂಥ ಹಣ್ಣುಗಳಿಗೆ ಏನಂತ ಕರೀತಾರ? ಬಾಚಿ ಹಲ್ಲು ಅಂತ ಕರೀತಾರೆ. ನೆಕ್ಸ್ಟ್, ಚಿಕನ್ ಕಬ್ಬು ಸುಲಿಯುವಂಥ ಹಲ್ಲುಗಳನ್ನು, ಚಿಕನ್ ತಿನ್ನೋದು, ಮಟನ್ ತಿನ್ನೋದು ಮತ್ತೆ ಕಬ್ಬು ಸುಲಿಯುವಂಥ ಹಲ್ಲುಗಳನ್ನು ಏನಂತ ಕರೀತಾರ? ಕೋರೆ ಹಲ್ಲು ಅಂತ ಕರೀತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬಾಚಿ ಹಲ್ಲಿಗೆ ಕತ್ತರಿಸುವ ಹಲ್ಲು ಅಂತ ಕರೀತಾರೆ. ಇದಕ್ಕೆ ಏನಂತ ಕರೀತಾರ? ಕತ್ತರಿಸುವ ಹಲ್ಲು ಅಂತ ಕರೀತಾರ. ಇನ್ನು ನೆಕ್ಸ್ಟ್ ಏನ್ ಬರ್ತೈತಲ್ಲ, ಇದು ಕೋರೆ ಹಲ್ಲು, ಇದಕ್ಕೆ ಹರಿಯುವ ಹಲ್ಲು ಅಥವಾ ಸಿಗಿಯುವ ಹಲ್ಲು ಅಂತ ಕರೀತಾರೆ. ಹರಿಯುವ ಹಲ್ಲು ಅಥವಾ ಸಿಗಿಯುವ ಹಲ್ಲು ಅಂತ ಕರೀತಾರೆ. ಮುಂದವಡೆ ಮತ್ತು ದವಡೆ ಎರಡು ಸೇರ್ಕೊಂಡು ಏನ್ ಮಾಡತ್ತಾವ? ಅರಿಲಾತವ. ಅರಿಯುವ ಹಲ್ಲು. ಅರಿಲಾತವ ಅಂದ್ರೆ ಅರ್ಥ ಏನು? ಇಲ್ಲಿ ನೋಡ್ರಿ, ಆಹಾರ ಹೆಂಗೈತೆ, ಇದನ್ನ ಏನ್ ಮಾಡತೈತಿ? ಹಿಂಗ್ ಮಾಡತೈತಿ. ಇವ್ರಿಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ದವಡೆ, ಮುಂದವಡೆ ಮತ್ತು ದವಡೆ ಹಲ್ಲು, ಅರಿಯುವ ಹಲ್ಲುಗಳು ಅಂತ ಕರೀತಾರೆ. ತಿಳಿಲಾತೈತೆ ಅನ್ಕೊಂತೀನಿ. ಯಾವ ಆಧಾರದ ಮೇಲೆ ಇದು? ರಚನೆ ಆಧಾರದ ಮೇಲೆ. ಇವಕ್ಕಿರುವಂಥ ರಚನೆ ಆಧಾರದ ಮೇಲೆ ಹಲ್ಲುಗಳನ್ನ ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಬರ್ತೀನಿ, ಹಲ್ಲುಗಳನ್ನ ವಯಸ್ಸಿನ ಆಧಾರದ ಮೇಲೆ ವಯಸ್ಸಿನ ಆಧಾರದ ಮೇಲೆ ಆಧಾರದ ಮೇಲೆ ಎರಡು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಎಷ್ಟು ರೀತಿಯಾಗಿ? ಎರಡು ರೀತಿಯಾಗಿ. ಮೊದಲನೇದು, ಅದರೊಳಗೆ ಒಂದನೇದು, ಮೊದಲನೇದು ಯಾವುದಪ್ಪ ಅಂತ ಕೇಳಿದ್ರೆ ಹಾಲು ಹಲ್ಲು. ಯಾವ ಹಲ್ಲು? ಹಾಲು ಹಲ್ಲು. ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ? ಆರು ತಿಂಗಳಿನಿಂದ ಆರು ವರ್ಷದವರೆಗೆ ಕಲ್ಲು ಬ ಕಂಡು ಬರುವಂಥ ಹಲ್ಲುಗಳನ್ನು ಹಾಲು ಹಲ್ಲು, ಮಿಲ್ಕ್ ಟೀತ್ ಅಂತ ಕರೀತಾರೆ. ಯಾವ ಟೀತ್ ಇದು? ಮಿಲ್ಕ್ ಟೀತ್, ಹೌದ್ರೆ? ನೆಕ್ಸ್ಟ್, ಎರಡನೇದು ಶಾಶ್ವತ ಹಲ್ಲು, ಪರ್ಮನೆಂಟ್ ಟೀತ್ ಅಂತ ಕರೀತಾರೆ. ಶಾಶ್ವತ ಹಲ್ಲು ಎಲ್ಲಿಂದ ಎಲ್ಲಿವರೆಗೂ? ಒಂದ್ಸಲ ಹಲ್ಲು ಬಂದು ಬಿದ್ದು ಬರ್ತಾವಲ್ರಿ, ಆರು ವರ್ಷದಿಂದ ಹ್ಯಾಪಿ ಎಂಡಿಂಗ್ ತನಕ ಕಂಡು ಬರುವಂಥ ಹಲ್ಲುಗಳನ್ನು, ಹ್ಯಾಪಿ ಎಂಡಿಂಗ್ ಅಂದ್ರೆ ದಂಡೆವರೆಗೂ ಕಂಡು ಬರುವಂಥ ಹಲ್ಲುಗಳನ್ನು, ಹ್ಯಾಪಿ ಎಂಡಿಂಗ್ವರೆಗೂ ಕಂಡು ಬರುವಂಥ ಹಲ್ಲುಗಳನ್ನು ಏನಂತ ಕರೀತಾರೆ? ಶಾಶ್ವತ ಹಲ್ಲು, ಪರ್ಮನೆಂಟ್ ಟೀತ್ ಅಂತ ಕರೀತಾರೆ. ಸೊ ಹಂಗಂದ್ರೆ ಸರ್ ಹಾಲು ಹಲ್ಲುಗಳಂದ್ರಲ್ಲ, ಇಲ್ಲಿ ಎಷ್ಟು ಇರ್ತಾವೆ ಹಲ್ಲುಗಳ ಸಂಖ್ಯೆ, ಇಲ್ಲಿ ಎಷ್ಟು ಹಲ್ಲುಗಳ ಸಂಖ್ಯೆ ಇರ್ತೈತೆ ಅಂದ್ರೆ ನೋಡ್ರಿ, ನಿಮ್ಗೊಂದೊಂದು ಸಾಕೆಟ್ ತೋರಿಸ್ಲಾತೀನಿ. ಇದು ಕೆಳಗಿನ ದವಡೆ, ಸಾರಿ ಇದು ಕೆಳಗಿನ ದವಡೆ, ಇದು ಮೇಲಿನ ದವಡೆ ತಿಳ್ಕೊರಿ, ಹೌದಾ? ಇಲ್ಲಿ ಎಷ್ಟು ಹಲ್ಲುಗಳದಾವ ಇಷ್ಟೇ ಹಲ್ಲುಗಳು ಇಲ್ಲಿನೂ ಅದಾವ. ಹಂಗಂದ್ರೆ ಇದರ ಆಧಾರದ ಮೇಲೆ ಗೊತ್ತಾಕೈತಲ್ಲ, ಇದು ತೆಗೆದ್ರೆ ನಡೀತದೆ ಹಂಗಂದ್ರೆ ನಿಮಗೀಗ. ನೆಕ್ಸ್ಟ್, ಹೌದಾ? ಇನ್ನೊಂದು ಇದು ಕರೆಕ್ಟಾಗಿ ಅರ್ಧ ಹಾಫ್ ಮಾಡ್ತೀನಿ ಹಿಂಗೆ. ಈಚೆ ಕಡೆ ಎಷ್ಟು ಹಲ್ಲುಗಳದಾವ ಈಚೆ ಕಡೆನೂ ಅಷ್ಟೇ ಇರ್ತಾವೆ. ಎಸ್ ಸರ್, ಅಂದ್ರೆ ಇನ್ನೂ ಅರ್ಧ ತೆಗೆದ್ರೆ ನಡೀತದೆ ನೀವು ಬೇಕಾದಂಗೆ ಅಂತೀರಿ, ಹೌದಾ? ಆದ್ರೆ ಬೇಡ, ಸದ್ಯಕ್ಕೆ ತೋರಿಸ್ಲಾತೀನಿ ನಿಮ್ಮನ್ನ. ಹಾಲು ಹಲ್ಲುಗಳನ್ನು ತಗೊಂಡ್ರೆ ಹಾಲು ಹಲ್ಲುಗಳು ಎಷ್ಟಿರ್ತಾವ ಅಂದ್ರೆ ಎರಡು ಬಾಚಿ ಹಲ್ಲು ಇರ್ತಾವೆ. ಯಾವ ಹಲ್ಲು ಇರ್ತಾವೆ? ಎರಡು ಬಾಚಿ ಹಲ್ಲು. ಇವು ಹೆಂಗಿರ್ತಾವಪ್ಪ ಅಂದ್ರೆ ನೋಡಕ್ಕೆ ಹಿಂಗಿರ್ತಾವೆ. ಎರಡು ಬಾಚಿ ಹಲ್ಲು ಅದಾವು. ಅದಾದ್ಮೇಲೆ ಒಂದು ಕೋರೆ ಹಲ್ಲು ಕಂಡು ಬರ್ತೈತಿ. ಎಷ್ಟು ಅದಾವ ಕೋರೆ ಹಲ್ಲು? ಒಂದು. ಅದಾದ್ಮೇಲೆ ಎರಡು ಮುಂದವಡೆ ಅದಾವ. ಎರಡು ಏನದಾವ? ಮುಂದವಡೆ ಅದಾವ. ಹಾಗಂದ್ರೆ ಎಷ್ಟಾದವು ಟೋಟಲ್ ಹಲ್ಲು ಈ ಕಡೆ? ಐದು ಹಲ್ಲುಗಳದು. ಎರಡು ಬಾಚಿ ಹಲ್ಲು, ಒಂದು ಕೋರೆ ಹಲ್ಲು, ಎರಡು ಮುಂದವಡೆ. ಹಾಗಂದ್ರೆ ನೆಕ್ಸ್ಟ್ ಮೂರು ದವಡೆ ಬರಬೇಕಿತ್ತು. ಚಿಕ್ಕ ಮಕ್ಕಳಲ್ಲಿ ಅಥವಾ ಹಾಲು ಹಲ್ಲುಗಳಲ್ಲಿ ದವಡೆ ಸಂಖ್ಯೆ ಇಲ್ಲ, ದವಡೆಗಳು ಇಲ್ಲ, ಅದಕ್ಕೆ ಝೀರೋ ಬರಿತೀನಿ. ಈ ಕಡೆ ಐದು ಅದಾವು, ಎರಡು ಒಂದು ಮೂರು, ಮೂರು ಎರಡು ಐದು ಅದಾವು ಈ ಕಡೆ. ಹಂಗಂದ್ರೆ ಈ ಕಡೆ ಎಷ್ಟು ಇರ್ತಾವೆ? ಈ ಕಡೆ ಇದ್ದಷ್ಟೇ ಈ ಕಡೆನೂ ಇರ್ತಾವೆ. ಈ ಕಡೆನೂ ಐದು ಅದಾವ. ಐದು ಐದು ಎಷ್ಟಾದು? ಹತ್ತಾದು. ಹತ್ತು ಹತ್ತು, ಇಲ್ಲಿ ಹತ್ತು, ಕೆಳಗಿನ ಸಾಕೆಟ್ ಒಳಗೆ ಹತ್ತು. ಟೋಟಲ್ ಎಷ್ಟು ಹಲ್ಲುಗಳಾತಾವ? ಇಪ್ಪತ್ತು ಹಲ್ಲುಗಳಾತಾವ. ಹಂಗಂದ್ರೆ ಹಾಲು ಹಲ್ಲಿನೊಳಗೆ ಇರುವಂಥ ಹಾಲಿನ ಹಾಲು ಹಲ್ಲಿನ ಸಂಖ್ಯೆ ಎಷ್ಟಪ್ಪ ಅಂತ ಕೇಳಿದ್ರೆ ಇಪ್ಪತ್ತು. ಆದ್ರೆ ಅವ್ರು ಹಲ್ಲು ಅಂತ ಸಂಖ್ಯೆ ಅಂತ ಕೇಳ್ತಾರೆ. ಅವ್ರು ಏನು ಕೇಳ್ತಾರೆ? ದಂತಸೂತ್ರ ಅಂತ ಕೇಳ್ತಾರೆ. ದಂತಸೂತ್ರ ಟೂ ಒನ್ ಟೂ ಝೀರೋ. ಹಿಂಗಂದ್ರೆ ಎರಡು ಬಾಚಿ ಹಲ್ಲದಾವ್ರಿ, ಒಂದು ಕೋರೆ ಹಲ್ಲು ಐತ್ರಿ, ಎರಡು ಮುಂದವಡೆ ಅದಾವ್ರಿ, ದವಡೆ ಹಲ್ಲು ಜೀರೋ ಅದಾವ ಸರ್. ಬಾಚಿ ಹಲ್ಲು ಎಷ್ಟು ಅದಾವ? ಎರಡು ಅದಾವ, ಒಂದು ಕೋರೆ ಹಲ್ಲು ಐತಿ, ಎರಡು ಮುಂದವಡೆ ಅದಾವ, ಜೀರೋ ದವಡೆ ಹಲ್ಲು ಅದಾವ. ಅಂದ್ರೆ ದವಡೆ ಹಲ್ಲು ಇಲ್ಲ ಮಕ್ಕಳಲ್ಲಿ ಅಂತ ಅಂದಂಗೆ. ಹೌದಂತೀರಾ? ಇನ್ನು ನೆಕ್ಸ್ಟ್ ಬರ್ತೀನಿ, ವಯಸ್ಕರಲ್ಲಿ ಯಾವ್ದ್ರದ್ದು? ಶಾಶ್ವತ ಹಲ್ಲಿನ ದಂತಸೂತ್ರ. ಶಾಶ್ವತ ಹಲ್ಲಿನ ದಂತಸೂತ್ರ ಈ ಕಡೆ ತೋರಿಸ್ತೀನ ನಿಮಗೆ ನೋಡ್ರಿ. ಇಲ್ಲಿ ಆಗೇನ ಎರಡು ಬಾಚಿ ಹಲ್ಲದಾವ, ಒಂದು ಕೋರೆ ಹಲ್ಲೈತಿ, ಎರಡು ಮುಂದವಡೆ ಅದಾವ, ಅದ್ರ ಜೊತೆಗೆ ಮೂರು ದವಡೆ ಹಲ್ಲು ಅದಾವ. ಎಷ್ಟು ಅದಾವ್ರಿ? ಮೂರು ದವಡೆ ಹಲ್ಲು ಅದಾವ. ಅರ್ಥ ಆಗತೈತೆ ನೋಡ್ರಿ. ಎರಡು ಒಂದು ಎರಡು ಮೂರು ಅದು.
ಎರಡು ಬಾಚಿ ಹಲ್ಲ, ಒಂದು ಕೋರೆ ಹಲ್ಲ, ಎರಡು ಮುಂದವಡೆ, ಮೂರು ದವಡೆ. ಅಂದ್ರೆ ವಯಸ್ಕ ಹಲ್ಲಿನ ಶಾಶ್ವತ ಹಲ್ಲಿನ ದಂತಸೂತ್ರ ಎಷ್ಟಪ್ಪ ಅಂತ ಕೇಳಿದ್ರೆ ಟೂ ಒನ್ ಟೂ ತ್ರೀ. ಎರಡು ಬಾಚಿ ಹಲ್ಲ, ಒಂದು ಕೋರೆ ಹಲ್ಲ, ಎರಡು ಮುಂದವಡೆ, ಮೂರು ದವಡೆ. ಅರ್ಥ ಆಗತ್ತಿಲ್ಲ ಸಾಹೇಬ್ರ? ಇದು ದಂತಸೂತ್ರ. ಹಂಗಂದ್ರೆ ವಯಸ್ಕರಲ್ಲಿ ಅಥವಾ ಶಾಶ್ವತ ಹಲ್ಲುಗಳ ದಂತಸೂತ್ರ ಅಂತ ಕರೆಕ್ಟ್ ಆಯಿತು. ಆದ್ರೆ ವಯಸ್ಕರಲ್ಲಿ ಎಷ್ಟು ಹಲ್ಲುಗಳು ಇರ್ತಾವ್ರಿ ಅಂದ್ರೆ ಲೆಕ್ಕ ಹಾಕಿರಲ್ಲ, ಎರಡು ಒಂದು ಮೂರು, ಮೂರು ಎರಡು ಐದು, ಐದು ಮೂರು ಎಂಟು, ಎಂಟು ಎಂಟು ಹದಿನಾರು, ಹದಿನಾರು ಹದಿನಾರು ಮೂವತ್ತೆರಡು ಹಲ್ಲುಗಳಿರ್ತಾವೆ. ಎಷ್ಟು ಹಲ್ಲು ಇರ್ತಾವ್ರಿ? ಮೂವತ್ತೆರಡು ಹಲ್ಲುಗಳಿರುತ್ತವೆ. ಅರ್ಥ ಆಗತೈತಾ? ಇದು ಹಲ್ಲಿನ ಕತ್ತಿ. ನಾ ಏನು ಹೇಳ್ದೆ? ಹಲ್ಲುಗಳನ್ನು ರಚನೆ ಆಧಾರದ ಮೇಲೆ, ಸಾರಿ, ಹಲ್ಲುಗಳ ಕುರಿತು ಅಧ್ಯಯನ ಮಾಡೋ ಶಾಸ್ತ್ರ ಓಡಂಟಾಲಜಿ. ಯಾವಲಜಿ? ಓಡಂಟಾಲಜಿ. ಹಲ್ಲುಗಳು ಸಹ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಇಂದ ಮಾಡಲ್ಪಟ್ಟಿರ್ತಾವ. ಎನಾಮಲ್ ಎಂಬುದು ಹಲ್ಲುಗಳ ಮೇಲೆ ಕಂಡುಬರುವಂಥ ಪದರ. ಇದು ದೇಹದ ಅತ್ಯಂತ ಗಟ್ಟಿಯಾದ ಭಾಗ ಆಗಿರ್ತೈತಿ. ವಯಸ್ಸಿನ ಸಾರಿ ಬೇಡ ವಯಸ್ಸಿನಲ್ಲ, ರಚನೆ ಆಧಾರದ ಮೇಲೆ ಹಲ್ಲುಗಳನ್ನು ಎಷ್ಟು ರೀತಿ, ನಾಲ್ಕು ರೀತಿಯಾಗಿ ವಿಂಗಡಣೆ ಮಾಡಿದ್ರು. ಅದರೊಳಗೆ ಮೊದಲನೇದು ಬಾಚಿ ಹಲ್ಲು, ಕತ್ತರಿಸುವ ಹಲ್ಲು ಅಂತ ಕರೀತಾರೆ, ಕೋರೆ ಹಲ್ಲು, ಸಿಗಿಯುವ ಅಥವಾ ಹರಿಯುವ ಹಲ್ಲು ಅಂತ ಕರೀತಾರೆ. ಮುಂದವಡೆ ಮತ್ತು ದವಡೆ ಇವೆರಡು ಸೇರ್ಕೊಂಡು ಏನು ಮಾಡತ್ತಾವ? ಹರಿಲಾತಾವ. ವಯಸ್ಸಿನ ಆಧಾರದ ಮೇಲೆ ಹಲ್ಲುಗಳನ್ನು ಎರಡು ರೀತಿ ವಿಂಗಡಣೆ ಮಾಡ್ತಾರೆ. ಮೊದಲನೇದು ಹಾಲು ಹಲ್ಲು, ಎರಡನೇದು ಶಾಶ್ವತ ಹಲ್ಲು. ಹಾಲು ಹಲ್ಲಿನ ಸಂಖ್ಯೆ ಎಷ್ಟು? ಟೂ ಒನ್ ಟೂ ಜೀರೋ. ಇದನ್ನ ದಂತಸೂತ್ರ ಎಷ್ಟು? Two one two sorry twenty ಆಗಿದ್ರೆ ಇದ್ರ ದಂತಸೂತ್ರ ಟೂ ಒನ್ ಟೂ ಜೀರೋ ಆಗಿರ್ತೈತಿ. ವಯಸ್ಕರ ಶಾಶ್ವತ ಹಲ್ಲಿನ ಸಂಖ್ಯೆ ಎಷ್ಟಪ್ಪ ಅಂತ ಕೇಳಿದ್ರೆ ಮೂವತ್ತೆರಡು ಹಲ್ಲು. ಆದ್ರೆ ದಂತಸೂತ್ರ ತಗೊಂಡ್ರೆ ಟೂ ಒನ್ ಟೂ ತ್ರೀ ಆಗಿರ್ತೈತಿ. ಅರ್ಥ ಆಗತೈತಿ ಸಾಹೇಬ್ರೆ? ಭಾಳ ಸರಳ ಐತಿ, ಏನು ದೊಡ್ಡದಿಲ್ಲ. ಹಾಗಂದ್ರೆ ಹಲ್ಲುಗಳಿಗೆ ಸಂಬಂಧಿಸಿರುವಂಥ ರೋಗ ಯಾವುದಂತ ಪ್ರಶ್ನೆ ಕೇಳ್ತಾರ. ಫ್ಲೋರೋಸಿಸ್. ಫ್ಲೋರೋಸಿಸ್ ಎಂಬುದು ಹಲ್ಲುಗಳಿಗೆ ಸಂಬಂಧಪಟ್ಟಿರುವಂಥ ರೋಗ. ಫ್ಲೋರಿನ್ ಎಂಬ ಕೊರತೆ ಆಯ್ತಂದ್ರ, ಫ್ಲೋರಿನ್ ಎಂಬ ಧಾತುವಿನ ಕೊರತೆ ಆಯ್ತಂದ್ರ ಹಲ್ಲುಗಳಲ್ಲಿ, ಸಾರಿ ಫ್ಲೋರಿನ್ ಎಂಬ ಧಾತು ನೀರಿನೊಳಗೆ ಹೆಚ್ಚಿಗೆ ಆಯ್ತಂದ್ರ ಫ್ಲೋರೋಸಿಸ್ ಎಂಬ ರೋಗ ಬರತೈತಿ. ಹೌದಾ? ಏನಾಗತೈತಪ್ಪ ಅಂತ ಕೇಳಿದ್ರೆ ಹಲ್ಲುಗಳ ಮೇಲೆ ಒಂದು ಹಳದಿಯಾಗಿರುವಂತಹ ಏನು ಬೀಳತೈತಿ? ಗೆರೆ ಬೀಳತೈತಿ. ಹೌದಾ? ಫ್ಲೋರೋ ಫ್ಲೋರಿನ್ ಎಂಬ ಧಾತು ಜಾಸ್ತಿ ಕಂಡು ಬರೋದ್ರಿಂದ ಈ ರೋಗ ಬರತೈತಿ ಹಲ್ಲುಗಳಲ್ಲಿ. ಅರ್ಥ ಆಗತ್ತೆ? ಮುಂದೆ ಮತ್ತು ವಿಟಮಿನ್ ಸಿ ಒಳಗೆ ವಯಸ್ಸು ಒಸಡುಗಳಲ್ಲಿ ರಕ್ತಸ್ರಾವ ಆಕೈತಿ, ಅದು ಮತ್ತೆ ಆಮೇಲೆ ಹೇಳ್ತೀನಿ. ಬಟ್ ಸದ್ಯಕ್ಕೆ ಇದನ್ನ ಇಲ್ಲಿಗೆ ಇರಲಿ. ಅರ್ಥ ಆಗತೈತ್ರೆ? ಸೊ ಹಲ್ಲು ತಿಳಿತು ಅಂತ ಅನ್ಕೊಂತೀನಿ. ಜೀರ್ಣಾಂಗ ವ್ಯವಸ್ಥೆ ಹೇಳತ್ತಿದ್ದೆ, ಅದ್ರೊಳಗೆ ಬಾಯಂಗಳ ಶುರು ಮಾಡಿದ್ವಿ. ಬಾಯಂಗಳದಿಂದ ಶುರು ಆಗಿದ್ದು ಮೊದಲನೇದಾಗಿ ಹಲ್ಲುಗಳ ಬಗ್ಗೆ ಮಾತಾಡತ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಹಲ್ಲುಗಳ ಬಗ್ಗೆ ಆದ್ಮೇಲೆ ನೆಕ್ಸ್ಟ್ ಯಾವ್ದಪ್ಪ ಅಂತ ಕೇಳಿದ್ರೆ ನಾಲಿಗೆ. ನಾಲಿಗೆ ಈಗ ನೀವು ಹೇಳ್ರಿ, ನಿಮ್ಮ ಮಂದಿಯೊಳಗೆ ಈ ಕುಂತವ್ರೊಳಗೆ ಎಷ್ಟು ಜನ ನಾಲಿಗೆ ಅನ್ನೋದು ವಿ ಆಕಾರದಾಗ ಐತೋ ಯು ಆಕಾರದಾಗ ಐತೋ ಹೇಳ್ತೀರಿ? Can you please answer?
ಯಾವ ಆಕಾರದಾಗ ಐತ್ರಿ? <clears throat> You ಆಕಾರದಾಗ. Very good. ಇಲ್ಲಿ ನೋಡಿ, ಹಿಂಗೆ ಕಾಣುತ್ತೆ ನಾಲಿಗೆ. This is not U shape, that is V, this is V shape. ನಾಲಿಗೆ ಯಾವ ಆಕಾರದಾಗ ಐತ್ರಿ? ವಿ ಆಕಾರದೊಳಗೆ ಐತಿ. ಹೋಲಿ, ನಾಲಿಗೆ ಯಾವ ಆಕಾರದಾಗ ಐತಿ ಅಂತ ಹೇಳಿಲ್ಲ ನೀವು. ನಾಲಿಗೆದೇನು ಕೆಲಸ ಹೇಳ್ರಿ, ನಾಲಿಗೆದೇನು ಕೆಲಸ ಹೇಳ್ರಿ ಸಾಹೇಬ್ರ, ನಾಲಿಗೆದೇನು ಕೆಲಸ ರೀಪ ಸರ್, ನಾಲಿಗೆದೇನು ಕೆಲಸ ಸರ್?
ನಾಲ್ಗೆದು ಟೇಸ್ಟ್ ಮಾಡೋದು.
ಇದು ಆಹಾರವನ್ನು ಗ್ರಹಿಕೆ, ಆಹಾರದ ಸ್ವಾದವನ್ನು ಗ್ರಹಿಕೆ ಮಾಡೋದು. Very good, thank you so much. ಕತಿ ಇಲ್ಲಿ ನಡೆದೈತಿ. ಸ್ವಾದ ಗ್ರಹಿಕೆ ಮಾಡುವಂಥ ಕೆಲಸ ಯಾರು ಮಾಡತ್ತಾರ? ನಾಲಿಗೆ ಮಾಡತ್ತಾರ. ಒಂದು. ಎರಡನೇದು ಕೆಲಸ ನೋಡ್ರಿ, ಆಹಾರ ಅಗಿಬೇಕಾದ್ರೆ ಇದು ಹೊರಳಾಡಿಸೋ ಕೆಲಸ ಮಾಡತೈತಿ, ಹೊರಳಾಡಿಸುವ ಕಾರ್ಯವನ್ನ ಮಾಡುತ್ತದೆ. ಫಾರ್ ಎಕ್ಸಾಂಪಲ್, ಒಂದು ತುತ್ತು ಬಾಯಿಗೆ ಹಾಕಿದ್ರಿ ಅಂದ್ರೆ ಒಂದ್ಸಲ ಈ ಕಡೆ ಆಗಿತ್ತೀರಿ, ಒಂದ್ಸಲ ಈ ಕಡೆ ಆಗಿತ್ತೀರಿ. ಅಗಿಬೇಕಾದ್ರೆ ಹಿಂಗೆ ಆಹಾರವನ್ನು ಹಿಂಗೆ ತಿರುಗಿಸ್ಲಾತಾರ. ಯಾರು ತಿರುಗಿಸ್ಲಾತಾರ? ನಾಲಿಗೆ. ಇದಕ್ಕೆ ಹೊರಳಾಡಿಸೋದು ಅಂತ ಕರೀತಾರ. ಪೂರ್ತಿ ಬಾಯಂಗಳದೊಳಗೆ ಸರಳ ರೂಪಕ್ಕೆ ಪರಿವರ್ತನೆ ಆಗಿರಂಥ ಆಹಾರವನ್ನು ಗಂಟಲಿಗೆ ತಳ್ಳೋರು ಯಾರಪ್ಪ ಅಂತ ಕೇಳಿದ್ರೆ ಅದು ಮತ್ತೆ ನಾಲಿಗೆನೆ. ಹಿಂಗಾಗಿ ಇದಕ್ಕೆ ತಳ್ಳುವರು ಅಂತಲೂ ಕರಿಬಹುದು. ಏನು ತಳ್ಳಾತಾರ? ಆಹಾರವನ್ನು. ಅದಷ್ಟೇ ಅಲ್ಲ ಸಾಹೇಬ್ರ, ನಾಲಿಗೆ ಮೇಲೆ ಕಂಡುಬರುವಂಥ ಈ ಚಿಕ್ಕ ಚಿಕ್ಕ ರಂಧ್ರಗಳನ್ನ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ರಸಾಂಕುರಗಳು ಅಂತ ಕರೀತಾರೆ. ಅಥವಾ ಇದಕ್ಕೆ ಆಂಗ್ಲ ಭಾಷೆ ಒಳಗೆ ನಾವು ಇದಕ್ಕೆ ಟೇಸ್ಟ್ ಬಡ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಟೇಸ್ಟ್ ಬಡ್ಸ್, ರಸಾಂಕುರಗಳು ಅಂತ ಕರೀತಾರೆ. ಸೊ ರಸಾಂಕುರಗಳು ಏನು ವಿಶೇಷತೆ ರಸಾಂಕುರಗಳದಂದ್ರ, ದೇ ನಾಲಿಗೆ ಮೇಲೆ ಎಲ್ಲ ಸ್ವಾದವು ಒಂದೇ ಭಾಗದೊಳಗೆ ಗೊತ್ತಾಗಂಗಿಲ್ಲ, ಎಲ್ಲ ಟೇಸ್ಟ್ ಒಂದೇ ಸ್ಥಳದೊಳಗೆ ಗೊತ್ತಾಗಂಗಿಲ್ಲ, ಬೇರೆ ಬೇರೆ ಟೇಸ್ಟ್ ಬೇರೆ ಬೇರೆ ಸ್ಥಳಗಳಲ್ಲಿ ಗೊತ್ತಾಗತ್ತೆ. ತಿಳಿಲಾಗ್ತದೆ? ಫಾರ್ ಎಕ್ಸಾಂಪಲ್, ರುಚಿ ಎಲ್ಲರ ಒಂದು ಕಡೆ, ಹುಳಿ ಒಂದು ಕಡೆ, ಖಾರ ಒಂದು ಕಡೆ, ಕಹಿ ಒಂದು ಕಡೆ ಗೊತ್ತಾಗತ್ತೈತಿ. ಈ ತುದಿ ಭಾಗ, ಈ ತುದಿ ಒಳಗೆ ಏನು ಗೊತ್ತಾಗತ್ತೈತಪ್ಪ ಅಂತ ಕೇಳಿದ್ರೆ ಉಪ್ಪು ಎಂಬ ಸ್ವಾದ ಗೊತ್ತಾಗುತ್ತೆ, ಸಾಲ್ಟ್ ಗೊತ್ತಾಗುತ್ತೆ. ಹೆಂಗೆ ನೋಡ್ರಿ, ಮಮ್ಮಿ ಮನಿಯೊಳಗೆ ಸಾರು ಗೀರು ಅಡ್ಗೆ ಇಡಿ ಮಾಡಿದ್ರ ಟೇಸ್ಟ್ ಹೆಂಗೆ ಮಾಡ್ತಾರ? ಸುಮ್ಮನೆ ನಾಲಿಗೆ ಹಚ್ಚಿ ನೀವು ಟೇಸ್ಟ್ ಮಾಡತ್ತಾರ. ಹಿಂಗೆ ಸಾರು ಹಿಂಗೆ ಹಾಕೊಂಡು ಹಿಂಗೆ ಬುರ್ರ ತೇರ್ಸಂಗಿಲ್ಲ, ಗೊತ್ತಾಗತ್ತೈತ್ರೆ? ಅಥವಾ ಚಮಚ ಹಿಂಗೆ ಹಿಡ್ದು ಹಿಂಗೆ ಹಾಕೊಳಂಗಿಲ್ಲ, ಸುಮ್ಮನೆ ಸ್ವಲ್ಪ ಹಚ್ಚಿ ಚೆಕ್ ಮಾಡತ್ತಾರ ಉಪ್ಪಾಗೈತಿಲ್ಲ ಅಂತೇಳಿ. ಸೊ ತುದಿ ಒಳಗೆ ಏನು ಗೊತ್ತಾಗತೈತಿ? ಉಪ್ಪು ಗೊತ್ತಾಗತೈತಿ. ಇದನ್ನು ಮುಂಭಾಗ ಅಂತ ಕರಿತೀವಿ. ಈ ಮುಂಭಾಗದೊಳಗೆ ಸ್ವೀಟ್ ಗೊತ್ತಾಗತೈತಿ. ಸ್ವೀಟ್ ಅಂದ್ರೆ ಗೊತ್ತಾಗತ್ತಿಲ್ಲ, ಟೇಸ್ಟ್ ಸ್ವೀಟ್, ಸಿಹಿ ಗೊತ್ತಾಗತೈತಿ. ಯಾವ ಭಾಗ ಅಂದನ ಇದಕ್ಕೆ? ಮುಂಭಾಗ. ಇನ್ನು ಈ ಕಡೆ ಇದೊಂದು, ಆ ಕಡೆ ಈ ಕಡೆ ಇದೊಂದು, ಇದನ್ನ ಪಾರ್ಶ್ವ ಭಾಗ ಅಂತ ಕರಿತೀನಿ. ಪಾರ್ಶ್ವ ಅಂದ್ರೆ ಸೈಡ್ ಅಂದಂಗೆ. ಈ ಸೈಡ್ ಒಳಗೆ ಹುಳಿ ಟೇಸ್ಟ್ ಗೊತ್ತಾಗತೈತಿ. ಹುಳಿ ಅಂದ್ರೆ ಗೊತ್ತಾಗತ್ತಲ್ಲ, ಬಿಟರ್, ಸಾರಿ ಬಿಟರ್ ಅಲ್ಲ, ಸಾರ್ ಅಂತೇಳಿ. ಹೆಂಗ ಸುಮ್ಮನೆ ಒಂದು ನಾಲ್ಕು ಹೆಸರು ತೆಗೆದ್ನಿ ಅಂದ್ರೆ ಹುಂಚಿಕಾಯಿ, ನಲ್ಲಿಕಾಯಿ, ಟಮಾಟಿಕಾಯಿ, ಮಾವಿನಕಾಯಿ, ಅದ್ರ ಜೊತೆಗೆ ಇನ್ನೊಂದು ಎಷ್ಟು ಹುಳಿ ಇದಿರುವಂಥದ್ದು. ಸುಮ್ಮನೆ ಹೆಸರು ತೆಗೆದ್ನಿ ಅಂದ್ರೆ ಈ ಕಡೆಯಿಂದ ಒಂದು ಕಿಲೋಮೀಟ್ರಿಂದ ಈ ಕಡೆಯಿಂದ ಒಂದು ಕಿಲೋಮೀಟ್ರ್ ಎರಡು ಹೊಳಿ ಹರಿದು ಬಂದ್ಬಿಡ್ತಾವೆ ದಡ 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 ಅಂತೇಳಿ ಸೈಡಿಗೆ. ಇಲ್ಲೇನು ಗೊತ್ತಾಗತ್ತೈತಿ ಅಂದ್ರೆ ಹುಳಿ ಟೇಸ್ಟ್ ಗೊತ್ತಾಗತೈತಿ. ಕೊನೆಯದಾಗಿ ನಾಲಿಗೆ ಹಿಂಭಾಗದೊಳಗೆ, ಎಲ್ಲಿ ಹಿಂಭಾಗದಲ್ಲಿ ಹಿಂಭಾಗದಲ್ಲಿ ಏನಿರ್ತಾವಪ್ಪ ಅಂತ ಕೇಳಿದ್ರೆ ಕಹಿಯಾಗಿರುವಂಥ ರುಚಿಯನ್ನು ಗ್ರಹಿಕೆ ಮಾಡುವ ರಸಾಂಕುರಗಳು ಇರ್ತಾವ. ಕುರ್ಸಾಲೆ ಅಂದು ಕೈ ಸಾರಿ ಇದು ಏನಂತಾರ ಅದಕ್ಕೆ, ಸೌತೆಕಾಯಿ ಸೇವನೆ ಮಾಡ್ಬೇಕಾದ್ರೆ ನೀವು ತಿನ್ನುತನ ಗೊತ್ತಾಗಂಗಿಲ್ಲ ಅದು ಕಹಿ ಅದ ಇಲ್ಲ ಅಂತೇಳಿ. ನೀವು ತಿಂದ ಆದ್ಮೇಲೆ ನುಂಗುದ ಮೇಲೆ ಗೊತ್ತಾಕೈತಿ. ಯಾಕಪ್ಪ ಅಂತ ಕೇಳಿದ್ರೆ ತಿನ್ನುತನ ಒಂದು ಸಲ ಈ ಈ ರಸಾಂಕುರಗಳು ಕಾಂಟ್ಯಾಕ್ಟಿಗೆ ಬಂದಿರಂಗಿಲ್ಲ. ಅದು ಈ ರಸಾಂಕುರಗಳು ಕಾಂಟ್ಯಾಕ್ಟಿಗೆ ಬತ್ತಂದ್ರೆ ಇದಕ್ಕೆ ಗೊತ್ತೈತಿ ಕಹಿ ಆಗಿರುವಂಥ ರುಚಿಯನ್ನು ಗ್ರಹಿಕೆ ಮಾಡುವಂಥ ಸಾಮರ್ಥ್ಯ ಇಲ್ಲೇ ಐತಿ, ಇಲ್ಲೆಲ್ಲಿ ಇಲ್ಲ. ಸೊ ಯಾವ ಗೊತ್ತಿರಂಗಿಲ್ಲ. ಯಾವಾಗ ಇಲ್ಲಿ ಬರ್ತೈತಲ್ಲ ಅವಾಗ ಗೊತ್ತಾಗೈತಿ, ಯಪ್ಪು ಕಹಿ ಅದಲ್ಲೋ ಮರ ಕೊಡ್ಸಲ್ಲ ಅಂದಿದ್ದು ಅಂತೇಳಿ ಗೊತ್ತಾಗತೈತ್ರಿ. ಹಿಂಗಾಗತ್ತಲ್ಲಿ. ಅದಷ್ಟೇ ಅಲ್ಲ, ಮತ್ತಷ್ಟೇ ಅಲ್ಲ, ಇದೇನು ಮಾಡ್ತಾವಂದ್ರೆ ಮತ್ತೆ ಇದು ಎಲ್ಲೈತಪ್ಪ ಅಂತ ಕೇಳಿದ್ರೆ ಕೊನೆದಾಗಿ ಐತಿ, ಅಗಿಯುವಾಗ ಬರಂಗಿಲ್ಲ. ಲಾಸ್ಟಿಗೆ ಸಾ ನೀನೇನು ಗಂಟಲಿಗೆ ಸಾಗಸ್ ಸಾಗಾಣಿಕೆ ಮಾಡತ್ತೇವ ಆಹಾರ ಅವಾಗಷ್ಟೇ ಗೊತ್ತಾಗುತ್ತೆ. ತಿಳಿತೈತ್ರೆ ನೋಡ್ರಿ. ಸ್ವೀಟ್ ಮೊದಲನೇದು ಸಾಲ್ಟ್, ಆಮೇಲೆ ಸ್ವೀಟ್, ಆಮೇಲೆ ಸೋರ್ ಹುಳಿ, ಅದಾದಮೇಲೆ ಕಹಿ. ಸರ ಇದ್ರೊಳಗೆ ಒಂದು ಟೇಸ್ಟ್ ಹೇಳಿಲ್ಲಲ್ಲ ನೀವು, ಯಾವ್ದು ಹೇಳಿಲ್ಲ? ಯಾವ್ದು ಹೇಳಿಲ್ರಿ? ಖಾರ ಹೇಳಿಲ್ಲ. ಖಾರ ಅನ್ನೋದು ಟೇಸ್ಟ್ ಅಲ್ಲ, it's a burning sensation, it is a ಉರಿಯುವ ಸಾಮರ್ಥ್ಯ. ಇದನ್ನೇನಂತ ಕರೀತಾರ? ಉರಿಯುವ ಸಾಮರ್ಥ್ಯ ಅಂತ ಕರೀತಾರ. ಯಾರನ್ನ? ಖಾರವನ್ನ. ಹೆಂಗ್ರಿ? ಫಾರ್ ಎಕ್ಸಾಂಪಲ್, ಇಲ್ಲಿ ಚರ್ಮ, ಇಲ್ಲಿ ನಾಲಿಗೆ. ಟೇಸ್ಟ್ ಅನ್ನೋದು ನಾಲಿಗೆ ಮೇಲೆ ಅಟ್ಟೆ ಗೊತ್ತಾಗುತ್ತೆ. ನಾ ಏನು ಮಾಡ್ತೀನಿ, ಇಲ್ಲಿ ಸಿಹಿ ಇಡ್ತೀನಿ, ಟೇಸ್ಟ್ ಇಲ್ಲಿ ಗೊತ್ತಾಗತ್ತೈತೆ ಸ್ವೀಟ್ ಐತೆ ಅಂತೇಳಿ? ಇಲ್ಲ. ಅದೇ ಟೇಸ್ಟ್ ಇಲ್ಲಿ ಇಟ್ನಿ ಅಂದ್ರೆ ಗೊತ್ತಾಗತ್ತೆ, ಸರ್ ಸ್ವೀಟ್ ಐತೆ. ನೆಕ್ಸ್ಟ್ ನಾ ಏನು ಮಾಡ್ತೀನಿ, ಏನಾದರೂ ಹುಳಿ ಇಡ್ತೀನಿ, ಗೊತ್ತಾಗತ್ತೈತೆ? ಇಲ್ಲ. ಅದೇ ನಾಲಿಗೆ ಮೇಲೆ ಇಟ್ನಿ ಅಂದ್ರೆ ಗೊತ್ತಾಗುತ್ತೆ. ಇಲ್ಲಿ ಉಪ್ಪು ಹಾಕಿದ್ನಿ ಅಂದ್ರೆ ಉಪ್ಪು ಹತ್ತೈತೆ ನಿಮಗೆ? ಇಲ್ಲಿ ಇಲ್ಲ, ಹತ್ತಾತಿಲ್ಲ. ನಾಲಿಗೆ ಮೇಲೆ ಇಟ್ನಿ ಅಂದ್ರೆ ಹತ್ತೈತೆ. ಅದೇ ಇಲ್ಲಿ ಖಾರ ಇಟ್ಟು ನೋಡ್ರಿ, ಚರ್ರ್ ಅಂತೈತಿ. ಇಲ್ಲಿ ಇಟ್ಟು ನೋಡ್ರಿ, ಚರ್ರ್ ಅಂತೈತಿ. ಎಲ್ಲಿ ಬೇಕಾದಲ್ಲಿ ಇಟ್ಟರು ಉರಿ ಆತೈತಿ. ಯಾವುದು? ಖಾರ. ಸೊ ಖಾರ ಅನ್ನೋದು ಟೇಸ್ಟ್ ಅಲ್ಲ, ಇದೇನಂತಾರೆ ಇದಕ್ಕೆ? It's a burning sensation. ತಿಳಿತದ್ರೆ? ಅದಾದಮೇಲೆ ನೆಕ್ಸ್ಟ್ ಘಟಕಾಂಶ. ನೆಕ್ಸ್ಟ್ ಘಟಕಾಂಶ ಯಾವುದಪ್ಪ ಅಂತ ಕೇಳಿದ್ರೆ ಲಾಲಾರಸ. ಯಾವ ರಸ? ಲಾಲಾರಸ, ಸಲೈವ. ಯಾವ ಸಲೈವ? ಅರ್ಥ ಆಗತ್ರೆ? ಸೊ ಸಲೈವ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಈ ಲಾಲಾರಸ ಉತ್ಪಾದನೆ ಆಕೈತಿ, ಹೌದ್ರಾ? ಲಾಲಾರಸದ ಉತ್ಪಾದನೆ ಆಕೈತಿ. ಲಾಲಾರಸವನ್ನು ಉತ್ಪಾದನೆ ಮಾಡೋರು ಯಾರಪ್ಪ ಅಂತ ಕೇಳಿದ್ರೆ ಲಾಲಾರಸ ಗ್ರಂಥಿಗಳು. ಸರ್, ಈ ಗ್ರಂಥಿಗಳು ಅಂದ್ರೆ ಏನು? ತಮ್ಮ ಮೂಲಕ ರಾಸಾಯನಿಕವನ್ನ ಉತ್ಪಾದನೆ ಮಾಡೋ ಜೀವಕೋಶಗಳ ಗುಂಪಿಗೆ ಗ್ರಂಥಿಗಳು ಅಂತ ಕರೀತಾರೆ. ಸದ್ಯದೊಳಗಿರುವಂಥ ಈ ಗ್ರಂಥಿಗಳು ಏನು ಉತ್ಪಾದನೆ ಮಾಡತ್ತವ? ಯಾವ ರಾಸಾಯನಿಕವನ್ನು ಉತ್ಪಾದನೆ ಮಾಡತ್ತವ? ಲಾಲಾರಸ ಎಂಬ ರಾಸಾಯನಿಕವನ್ನು ಉತ್ಪಾದನೆ ಮಾಡತ್ತವ. ಲಾಲಾರಸವನ್ನು ಉತ್ಪಾದನೆ ಮಾಡುವಂಥ ಮೂರು ರೀತಿಯ ಗ್ರಂಥಿಗಳದಾವ ಬಾಯಿ ಅಂಗಳದೊಳಗ. ಮತ್ತು ನಾ ಮಾತಾಡತ್ತಿದ್ದು ಮೂರು ರೀತಿಯ ಗ್ರಂಥಿಗಳು ಕಂಡು ಬರ್ತಾವ. ಮೊದಲನೇದು ಪೆರೋಟಿಡ್, ಮೊದಲನೇದು ಪೆರೋಟಿಡ್, ಕ್ಷಮೆ ಇರಲಿ, ಮೊದಲನೇದು ಯಾವುದು? ಪೆರೋಟಿಡ್. ಎರಡನೇದು ಸಬ್ ಮ್ಯಾಕ್ಸಿಲರಿ, ಸಬ್ ಮ್ಯಾಕ್ಸಿಲರಿ ಎರಡನೇದು. ಮೂರನೇದು ಸಬ್ ಲಿಂಗುವಲ್. ಮೂರನೇದು ಯಾವ್ದು ರೀ? ಸಬ್ ಲಿಂಗುವಲ್. ಈ ಮೂರು ರೀತಿಯ ಗ್ರಂಥಿಗಳದಾವ. ಇವು ಮೂರು ಸೇರಿ ಏನು ಮಾಡತ್ತವಪ್ಪ ಅಂತ ಕೇಳಿದ್ರೆ ಲಾಲಾರಸದ ಉತ್ಪಾದನೆ ಮಾಡತ್ತವ. ಪೆರೋಟಿಡ್, ಸಬ್ ಮ್ಯಾಕ್ಸಿಲರಿ, ಸಬ್ ಲಿಂಗುವಲ್. ಎಲ್ಲರೂ ಬಾಯಿ ಮುಚ್ಚ್ರಿ. ಬಾಯಿ ಮುಚ್ಚಿ ಏನು ಮಾಡ್ರಿ ಅಂದ್ರೆ ಎರಡು ಕಡೆ ಏನು ದವಡೆ ಅದಾವಲ್ಲ, ಈ ದವಡೆ ಬಾಜು ಒಳಗೆ ನಾಲಿಗೆ ಹಾಕ್ರಿ. ನೀರು ಹತ್ತಾತಾವ? ಆಬ್ವಿಯಸ್ಲಿ ಇಲ್ಲೇನದಾವಪ್ಪ ಅಂತ ಕೇಳಿದ್ರೆ ಸಬ್ ಮ್ಯಾಕ್ಸಿಲರಿ ಎಂಬ ಗ್ರಂಥಿ ಐತಿ. ಇದು ಲಾಲಾರಸವನ್ನು ಉತ್ಪಾದನೆ ಮಾಡತ್ತ. ಬಾಯಿ ತೆಗಿಬೇಡ್ರಿ, ಅದೇ ನಾಲಿಗೆಯನ್ನ ಮತ್ತೆ ನಾಲಿಗೆ ಕೆಳಗೆ ಹಾಕ್ರಿ ಮುಂದಿನಿಂದ. ಹತ್ತಾತಾವ ನೀರ. ಸೊ ಇದನ್ನ ಏನಂತ ಕರೀತಾರ? ಸಬ್ ಲಿಂಗುವಲ್ ಅಂತ ಕರೀತಾರ. ಹೌದಾ ಸರ್? ಇನ್ನು ಪೆರೋಟಿಡ್ ಅನ್ನೋ ಗ್ರಂಥಿ ಎಲ್ಲೈತಿ? ಇಲ್ಲಿ ನೋಡ್ರಿ, ಇದು ಕಿವಿ ಅಂದ್ರೆ, ಇದು ಕಿವಿ ಅಂದ್ರೆ ಕಿವಿಯ ಕೆಳಭಾಗ ಇಲ್ಲಿ ಹಿಂದೆ ಒಳಗಡೆ ನಾ ಹೇಳತ್ತಿದ್ದು, ಒಳಗಡೆ ಬಾಯಿ ಒಳಗೆ ಕಿವಿಯ ಕೆಳಭಾಗದೊಳಗೆ ಕಂಡುಬರುವಂಥ ಗ್ರಂಥಿಯನ್ನ ಪೆರೋಟಿಡ್ ಗ್ರಂಥಿ ಅಂತ ಕರೀತಾರೆ. ಅತ್ಯಂತ ಹೆಚ್ಚು ಲಾಲಾರಸ ಉತ್ಪಾದನೆ ಮಾಡುವ ಗ್ರಂಥಿ ಯಾವುದಪ್ಪ ಅಂತ ಕೇಳಿದ್ರೆ ಪೆರೋಟಿಡ್ ಗ್ರಂಥಿ. ಅದಕ್ಕೆ ದೊಡ್ಡ ಲಾಲಾರಸ ಗ್ರಂಥಿ ಅಂತ ಕರೀತಾರೆ. ಅತ್ಯಂತ ಕಡಿಮೆ ಲಾಲಾರಸವನ್ನು ಉತ್ಪಾದನೆ ಮಾಡೋರು ಯಾರಪ್ಪ ಅಂತ ಕೇಳಿದ್ರೆ ಸಬ್ ಲಿಂಗುವಲ್ ಗ್ರಂಥಿ, ಅದಕ್ಕೆ ಚಿಕ್ಕ ಲಾಲಾರಸ ಗ್ರಂಥಿ ಅಂತ ಕರೀತಾರೆ. ಇದೇನು ಕೇಳಿಲ್ಲ, ಬಟ್ they have asked ಒಂದ್ ದಿನಕ್ಕೆ ಎಷ್ಟು ಲಾಲಾರಸ ಉತ್ಪಾದನೆ ಆಕೈತಿ ಅಂತ ಪ್ರಶ್ನೆ ಕೇಳಾರ.